ಖ್ಯಾತ ಯೂಟ್ಯೂಬರ್ Dhruv Rathee ಹೊಸ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಈಗ Dhruv Rathee ಯಾವುದೇ ವಿಡಿಯೋ ಬಿಡುಗಡೆ ಮಾಡಿದ್ರೂ ಅದೊಂದು ನ್ಯಾಷನಲ್ ನ್ಯೂಸ್ ಆಗ್ಬಿಡತ್ತೆ. ಅಷ್ಟು ಪ್ರಭಾವಿ ಯೂಟ್ಯೂಬರ್ ಅವರು. ಈಗ ಹೊಸ ವಿಡಿಯೋದಲ್ಲಿ ಬಲಪಂಥೀಯ ಯೂಟ್ಯೂಬರ್ elvish yadav ಅನ್ನುವಾತ ತನ್ನ ಮೇಲೆ ಮಾಡಿದ್ದ ಅಪಪ್ರಚಾರಕ್ಕೆ ಮತ್ತು ಆರೋಪಗಳಿಗೆ Dhruv Rathee ತಿರುಗೇಟು ನೀಡಿದ್ದಾರೆ. ಹೇಗೆ ಎಲ್ವಿಶ್ ಅಂತಹ ಯೂಟ್ಯೂಬರ್ ಸುಳ್ಳು ಹಾಗೂ ದ್ವೇಷ ಪ್ರಚಾರದ ಮೂಲಕ ಜನರನ್ನ ಮೂರ್ಖರನ್ನಾಗಿಸೋಕೆ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದರ ಕುರಿತಾಗಿ ವಿಡಿಯೋದಲ್ಲಿ ಚರ್ಚಿಸಲಾಗಿದೆ. ಯಾವುದೇ ಪುರಾವೆ ಇಲ್ಲದೆ ತಾನೇ ಊಹಿಸಿಕೊಂಡ ಕನೆಕ್ಷನ್ಗಳನ್ನ ತೋರಿಸಿ ಧ್ರುವ್ ರಾಠಿಯನ್ನ ದೇಶದ್ರೋಹಿ ಅಂತ ಕರೆಯುವ ಪ್ರಯತ್ನವನ್ನ ಎಲ್ವಿಶ್ ತಮ್ಮ ವಿಡಿಯೋದಲ್ಲಿ ಮಾಡಿದ್ದ. ಲೋಕಸಭೆ ಚುನಾವಣೆ ನಡೆಯುವಾಗ Dhruv Rathee ಬಿಡುಗಡೆ ಮಾಡಿದ ಸರಣಿ ವಿಡಿಯೋಗಳು ಮೋದಿ, ಬಿಜೆಪಿ ಹಾಗೂ ಸಂಘ ಪರಿವಾರದ ಪಾಲಿಗೆ ದೊಡ್ಡ ತಲೆನೋವಾಗಿದ್ವು. ಮೋದಿಯ 10 ವರ್ಷಗಳ ಆಡಳಿತದ ಒಂದೊಂದೇ ವೈಫಲ್ಯಗಳನ್ನ ಬಿಜೆಪಿ ಹಾಗೂ ಸಂಘ ಪರಿವಾರದ ದ್ವೇಷ ಅಜೆಂಡಾವನ್ನು ಆ ವಿಡಿಯೋಗಳಲ್ಲಿ ಸಂಪೂರ್ಣ ಬಯಲು ಮಾಡಿದ್ರು Dhruv Rathee. ಧ್ರುವ್ ರಾಠಿಯ ಆ ವಿಡಿಯೋಗಳಿಗೆ ಕೋಟಿಗೂ ಮೀರಿ ವ್ಯೂಸ್ ಬರ್ತಾ ಇದ್ವು. ಆ ವಿಡಿಯೋಗಳನ್ನ ವಿಪಕ್ಷಗಳು ಅಲ್ಲಲ್ಲಿ ಜನರಿಗೆ ಪ್ರದರ್ಶನ ಮಾಡ್ತಾ ಇದ್ವು. ಒಟ್ಟಾರೆ ಧ್ರುವ್ ರಾಠಿಯ ಹೊಸ ವಿಡಿಯೋ ಅಂದ್ರೆ ಬಿಜೆಪಿ ಪಾಳೆಯದಲ್ಲಿ ತೀವ್ರ ಇರಿಸುಮುರುಸಿಗೆ ಕಾರಣ ಆಗ್ತಿತ್ತು. ಇದರ ಬೆನ್ನಿಗೆ Dhruv Rathee ವಿರುದ್ಧ ಬಲಪಂಥೀಯರಿಂದ ಸೋಷಿಯಲ್ ಮೀಡಿಯಾದಲ್ಲಿ ದಾಳಿ ಕೂಡ ಹೆಚ್ಚಾಯಿತು. ಆತನಿಗೆ ಅಷ್ಟೊಂದು ವ್ಯೂಸ್ ಬರೋದು ಹೇಗೆ, ಅದರಲ್ಲೇನೋ ಮಸಲತ್ತಿದೆ, ಆತನಿಗೆ ಕಾಂಗ್ರೆಸ್ ಬೆಂಬಲ ಇದೆ, ವಿದೇಶಿ ಶಕ್ತಿಗಳ ಬೆಂಬಲ ಇದೆ, ಆತ ಭಾರೀ ದುಡ್ಡು ಪಡೆದು ಇದನ್ನೆಲ್ಲ ಮಾಡ್ತಿದ್ದಾನೆ ಇತ್ಯಾದಿ ಇತ್ಯಾದಿ ಆರೋಪಗಳು. ಈ ಎಲ್ಲ ಆರೋಪಗಳನ್ನ, ಅದರಲ್ಲೂ ವಿಶೇಷವಾಗಿ ಬಲಪಂಥೀಯರಲ್ಲಿ ಮುಂಚೂಣಿಯಲ್ಲಿರುವ elvish yadav ಆರೋಪಗಳನ್ನ Dhruv Rathee ಒಂದೊಂದಾಗಿ ವಿಡಿಯೋದಲ್ಲಿ ಒಡೆದು ಹಾಕಿದ್ದಾರೆ. ಅದರ ವಿವರಕ್ಕೆ ಹೋಗೋ ಮೊದಲು ಈ elvish yadav ಬಗ್ಗೆ ಒಂದು ಕಿರು ಪರಿಚಯ. ಈತ ಖ್ಯಾತ ಯೂಟ್ಯೂಬರ್. ಇತ್ತೀಚೆಗೆ ಬಿಜೆಪಿ ಸಂಘ ಪರಿವಾರದ ಜೊತೆ ಗುರುತಿಸಿಕೊಂಡು ಬಿಜೆಪಿ ವಿರೋಧಿಗಳ ಬಗ್ಗೆ ಹಿಗ್ಗಾಮುಗ್ಗ ಟೀಕಿಸ್ತಾ ಇದ್ದ. 2023ರ ಬಿಗ್ ಬಾಸ್ OTT ವಿಜೇತ ಎಲ್ವಿಶ್ ಪಾರ್ಟಿಗಳಲ್ಲಿ ಹಾವಿನ ವಿಷವನ್ನ ಅಮಲು ಪದಾರ್ಥವಾಗಿ ಮಾರಾಟ ಮಾಡಿದ್ದಕ್ಕಾಗಿ ಮಾರ್ಚ್ 2024ರಲ್ಲಿ ಬಂಧಿತನಾಗಿದ್ದ. ಕೋಬ್ರಾ ಕ್ರೈಟ್ ಜಾತಿಯ ವಿಷ ಆತನ ಬಳಿ ಪತ್ತೆಯಾದ ನಂತರ ಆತನನ್ನ ಯುಪಿ ಪೊಲೀಸರು ಬಂಧಿಸಿದ್ರು. ಹೋದಲ್ಲಿ ಬಂದಲ್ಲಿ ಜಗಳ ಮಾಡಿಕೊಳ್ಳೋದು, ಹಿಂಸಾಚಾರಕ್ಕಿಳಿಯೋದು, ಮಹಿಳೆಯರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡುವ ಆರೋಪಗಳು ಈ ಎಲ್ವಿಶ್ ಮೇಲಿದೆ. ಒಬ್ಬ ವ್ಯಕ್ತಿ ಯಾವನೋ ಒಬ್ಬನನ್ನ ಒಮ್ಮೆ ಭೇಟಿಯಾಗಿದ್ದ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋ ಮಾಡ್ತಿದ್ದಾನೆ ಅನ್ನೋ ಒಂದೇ ಕಾರಣಕ್ಕೆ ಆ ಎರಡು ವ್ಯಕ್ತಿಗಳ ನಡುವೆ ಸಂಬಂಧವಿದೆ ಅಂತ ಹೇಳೋದು ಎಷ್ಟು ದೊಡ್ಡ ಮೂರ್ಖತನ ಅಂತ ಧ್ರುವ್ ಪ್ರಶ್ನಿಸಿದ್ದಾರೆ. ಧ್ರುವ್ ಜೊತೆನೂ ಹೀಗ್ ಮಾಡುವ ಪ್ರಯತ್ನವನ್ನ ಎಲ್ವಿಶ್ ಮಾಡಿದ್ದ. ಹಾಗಿದ್ರೆ ಪ್ರಧಾನಿ ಮೋದಿ ಫಾಲೋ ಮಾಡ್ತಾ ಇರುವ ಅದೆಷ್ಟೋ ದ್ವೇಷ ಹರಡುವ ಖಾತೆಗಳ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ ಎಲ್ವಿಶ್ನನ್ನ ಧ್ರುವ್ ಪ್ರಶ್ನಿಸಿದ್ದಾರೆ. ನನ್ನಿಂದ ಉತ್ತರ ಕೇಳ್ತಿರುವ ಹಾಗೆ ಬಿಜೆಪಿ ಮತ್ತು ಪ್ರಧಾನಿಯಲ್ಲೂ ಉತ್ತರ ಕೇಳುವ ಧೈರ್ಯ ನಿನಗಿದೆಯಾ ಅಂತ ಕೇಳಿ ಧ್ರುವ್ ತಮಾಷೆ ಮಾಡಿದ್ದಾರೆ. ವಿಡಿಯೋ ಉದ್ದಕ್ಕೂ elvish ಯಾದವ್ರನ್ನ ತಮಾಷೆ ಮಾಡುವ ಶೈಲಿಯಲ್ಲೇ ತಿರುಗೇಟು ನೀಡ್ತಾ ಹೋಗಿದ್ದಾರೆ Dhruv Rathee. ಕೊಲೆ, ಅತ್ಯಾಚಾರ, ಭಯೋತ್ಪಾದನೆಯಂತಹ ಗಂಭೀರ ಆರೋಪಗಳಲ್ಲಿ ಅಪರಾಧಿ ಅಂತ ಸಾಬೀತಾದ ಅಥವಾ ಆರೋಪಿಯಾಗಿರುವ ಹಲವರ ಜೊತೆ ಪ್ರಧಾನಿ ಮೋದಿ, ಬಿಜೆಪಿ ಹಿರಿಯ ನಾಯಕರ ಫೋಟೋಗಳಿದೆ. ಹಾಗಿದ್ದರೆ ಎಲ್ವಿಶ್ ಪ್ರಕಾರ ಇವರೆಲ್ಲರೂ ದೇಶದ್ರೋಹಿನ ಅಂತ ಧ್ರುವ್ ಪ್ರಶ್ನಿಸಿದ್ದಾರೆ. ಇನ್ನು ಎಲ್ವಿಶ್ ಅವರೇ ಒಮ್ಮೆ ಅಖಿಲೇಶ್ ಯಾದವ್ ಕುರಿತಾಗಿ ಹೆಮ್ಮೆಯಿಂದ ಮಾತಾಡಿದ್ದು ಇದೆ. ಯಾದವ ಸಮುದಾಯಕ್ಕೆ ಅವರು ಗೌರವ ತಂದಿದ್ದಾರೆ ಅಂತ ಹೇಳಿದ್ದಿದೆ. ಈಗ ಅಖಿಲೇಶ್ ಯಾದವ್ ರಾಹುಲ್ ಗಾಂಧಿ ಜೊತೆ ಮೈತ್ರಿಯಲ್ಲಿದ್ದಾರೆ.
ಎಲ್ವಿಶ್ ಲಾಜಿಕ್ ಅನ್ನ ಇಲ್ಲೂ ಅಪ್ಲೈ ಮಾಡೋದಾದ್ರೆ ಅಖಿಲೇಶ್ ಯಾದವ್ ದೇಶದ್ರೋಹಿ ಆಗಬೇಕು. ಹಾಗೆ ಅಖಿಲೇಶ್ ಯಾದವ್ ದೇಶದ್ರೋಹಿ ಆದ್ರೆ ಸ್ವತಃ ಎಲ್ವಿಶ್ ಕೂಡ ದೇಶದ್ರೋಹಿ ಆಗಬೇಕು ಅಂತ Dhruv Rathee ತಮಾಷೆ ಮಾಡಿದ್ದಾರೆ. ಇನ್ನು ವಿದೇಶಿ ಕೊಡುಗೈ ದಾನಿ ಜಾರ್ಜ್ ಸೋರೋಸ್, ಸಾಮಾಜಿಕ ಕಾರ್ಯಕರ್ತ ಹರ್ಷ್ ಮಂದರ್ ಮತ್ತು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಪುತ್ರಿ ಅಮೃತಾ ಸಿಂಗ್ ಕುರಿತಾಗಿ ಎಲ್ವಿಶ್ ಹರಡಿರುವ ದ್ವೇಷವನ್ನ ಒಂದೊಂದಾಗಿ ಧ್ರುವ್ ಪ್ರಶ್ನಿಸಿದ್ದಾರೆ. ಹೇಗೆ ಹರ್ಷ್ ಮಂದರ್ ತಂದೆ ಹರ್ಮಂದರ್ ಸಿಂಗ್ ಅವರ ಇಂಟರ್ವ್ಯೂ ಒಂದನ್ನ ಹರ್ಷ್ ಮಂದರ್ ಅವರದ್ದೇ ಇಂಟರ್ವ್ಯೂ ಅಂತ ಎಲ್ವಿಶ್ ಹೇಳಿರೋದನ್ನ ಧ್ರುವ್ ಬಯಲು ಮಾಡಿದ್ದಾರೆ. ಪದ್ಮಶ್ರೀ ವಿಜೇತ ಹರ್ಮಂದರ್ ಸಿಂಗ್ರನ್ನ ಅವಮಾನಿಸಿದ್ದಕ್ಕೆ ಎಲ್ವಿಶ್ ಅನ್ನ ಧ್ರುವ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಜಾರ್ಜ್ ಸೋರೋಸ್ ಭಾರತದಲ್ಲಿ Dhruv Rathee ಸ್ವತಂತ್ರ ಯೂಟ್ಯೂಬರ್ಗಳು, ಸಾಮಾಜಿಕ ಕಾರ್ಯಕರ್ತರಿಗೆ ಭಾರೀ ದುಡ್ಡು ಕೊಟ್ಟು ಮೋದಿ ಸರ್ಕಾರದ ವಿರುದ್ಧ ಅಪಪ್ರಚಾರ ಮಾಡಿಸ್ತಾರೆ ಅನ್ನೋ ಎಲ್ವಿಶ್ ಅಂತಹ ಬಲಪಂಥೀಯರ ಆರೋಪಕ್ಕೂ ಸರಿಯಾಗಿ ತಿರುಗೇಟು ಕೊಟ್ಟಿದ್ದಾರೆ Dhruv Rathee. ಯುಎನ್ ಡೆಮಾಕ್ರಸಿಗೆ ಭಾರತ ಸರ್ಕಾರ ಧನ ಸಹಾಯ ನೀಡುತ್ತೆ. ಅದೇ ಫಂಡ್ ಜಾರ್ಜ್ ಸೋರೋಸ್ ಅವರ ಚಟುವಟಿಕೆಗಳಿಗೆ ಧನ ಸಹಾಯ ಮಾಡ್ತಿದೆ. ಹಾಗಾದ್ರೆ ತನ್ನ ವಿರುದ್ಧ ಸೋರೋಸ್ ಅಪಪ್ರಚಾರ ಮಾಡಿಸ್ತಾ ಇದ್ರೆ ಮೋದಿ ಸರ್ಕಾರ ಯಾಕೆ ಸೋರೋಸ್ಗೆ ಸಹಾಯ ಮಾಡುವ ಯುಎನ್ ಡೆಮಾಕ್ರಸಿಗೆ ಸಹಾಯ ಮಾಡ್ತಿದೆ ಅಂತ ಕೇಳಿದ್ದಾರೆ Dhruv Rathee. ಭಾರತ ಸರ್ಕಾರ ಮಾತ್ರವಲ್ಲ, ಚೀನಾ ಮತ್ತು ಪಾಕಿಸ್ತಾನ ಸರ್ಕಾರಗಳ ಕಾರ್ಯವೈಖರಿ ವಿರುದ್ಧವೂ ಸೋರೋಸ್ ಧ್ವನಿ ಎತ್ತಿದ್ದಾರೆ ಅನ್ನೋದನ್ನು ಧ್ರುವ್ ನೆನಪಿಸಿದ್ದಾರೆ. ಇನ್ನು ಮೋದಿ ಅದಾನಿ ನಡುವಿನ ಸಂಬಂಧವನ್ನ ಪ್ರಶ್ನೆ ಮಾಡಿದ್ದಕ್ಕೆ ಸೋರೋಸ್ ವಿರುದ್ಧ ಮುಗಿಬಿದ್ದಿರೋದು ಮೂರ್ಖತನ ಅಂತ ಧ್ರುವ್ ಹೇಳಿದ್ದಾರೆ. ಮಣಿಪುರ, ನೀಟ್ನಂತಹ ವಿಷಯಗಳಲ್ಲಿ ಮಾತಾಡದಂತಹ ನೀನು ಕೇವಲ ಸರ್ಕಾರದ ಪರವಾಗಿ ಬ್ಯಾಟಿಂಗ್ ಮಾಡಬಹುದು, ಅವರನ್ನ ಪ್ರಶ್ನಿಸುವ, ಟೀಕಿಸುವ ಧೈರ್ಯ ನಿನಗಿಲ್ಲ ಅಂತ ಧ್ರುವ್ ಎಲ್ವಿಶ್ಗೆ ಜಾಡಿಸಿದ್ದಾರೆ. ಎಲ್ವಿಶ್ ವಿಡಿಯೋದಲ್ಲಿ ಪ್ರಸ್ತಾಪ ಮಾಡಿರುವ ಯಾವುದೇ ವ್ಯಕ್ತಿ ಜೊತೆ ನನಗೆ ಯಾವುದೇ ಸಂಬಂಧವಿಲ್ಲ ಅಂತಾನು ಸ್ಪಷ್ಟವಾಗಿ Dhruv Rathee ಹೇಳಿದ್ದಾರೆ. ಇದಕ್ಕೆ ಸೂಕ್ತ ಪುರಾವೆಗಳನ್ನೂ ನೀಡಿದ್ದಾರೆ ಮತ್ತು ಎಲ್ವಿಶ್ ವಿರುದ್ಧ ಎಷ್ಟೆಲ್ಲ ಮಾನಹಾನಿ ಪ್ರಕರಣಗಳು ದಾಖಲಾಗಬಹುದು ಅನ್ನೋ ಕುರಿತಾಗಿ ಎಚ್ಚರಿಕೆಯನ್ನೂ ನೀಡಿದ್ದಾರೆ. ಒಟ್ಟಾರೆ ತನ್ನ ಮೇಲೆ ಎಲ್ವಿಶ್ ಹೊರಿಸಿದ ಎಲ್ಲ ಆರೋಪಗಳನ್ನ ಪುರಾವೆ ಸಹಿತ ತಳ್ಳಿ ಹಾಕಿದ್ದಾರೆ Dhruv Rathee. ಅಷ್ಟೇ ಅಲ್ಲ, ಎಲ್ವಿಶ್ ಅಂತಹ ಆಳುವವರ ಭಟ್ಟಂಗಿ ಯೂಟ್ಯೂಬರ್ಗಳ ಬಂಡವಾಳವನ್ನ Dhruv Rathee ವಿಡಿಯೋದಲ್ಲಿ ಬಯಲಿಗೆಳೆದಿದ್ದಾರೆ. ಒಂದಕ್ಕೊಂದು ಸಂಬಂಧ ಇಲ್ಲದಂತಹ ವಿಷಯಗಳಿಗೆ ನಂಟು ಕಲ್ಪಿಸಿ ವೀಕ್ಷಕರನ್ನ ಮೂರ್ಖರು ಅಂತ ಭಾವಿಸಿ ಅಪಪ್ರಚಾರ ಮಾಡ್ತಾರೆ ಅಂತ ಧ್ರುವ್ ಹೇಳಿದ್ದಾರೆ.